ಕರ್ನಾಟಕ ರಾಜ್ಯದಲ್ಲಿ ಈ ಜನಗಣತಿಯನ್ನು ಮಾಡ್ತಾ ಇದ್ದಾರ ಕರ್ನಾಟಕ ಸರ್ಕಾರದವರು, ಇದು ಬಹಳ ಒಂದು ರಾಂಗ್ ಟ್ರ್ಯಾಕಿಗೆ ತಗೊಂಡು ಹೋಗ್ತಾ ಇದೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಜಾತಿಗಳಲ್ಲಿ ಎಸ್ ಸಿನಲ್ಲಿ ಹೊಲೆಯರಾಗಲಿ, ಮಾದರಾಗಲಿ, ಹೊಲೆಯರ ಹಿಂದೆ ಕ್ರಿಶ್ಚಿಯನು, ಮಾದರ ಹಿಂದೆ ಕ್ರಿಶ್ಚಿಯನು, ಲಂಬಾಣಿ ಹಿಂದೆ ಕ್ರಿಶ್ಚಿಯನು, ಕೋಲಿ ಹಿಂದೆ ಕ್ರಿಶ್ಚಿಯನು, ಕುರುಬರ ಹಿಂದೆ ಕ್ರಿಶ್ಚಿಯನು, ಹಿಂಗೆ ಮಾಡಿ ಜಾತಿ ಹಿಂದೆ ಕ್ರಿಶ್ಚಿಯನ್ ಹಚ್ಚಿ ನಮ್ಗೇನಪ್ಪ ಅಂದರೆ ಒಂದು ಒಂದು ಸಾಂಪ್ರದಾಯ ಮಾಡಿ ಬೇರೆ ದಾರಿಗೆ ತಳ್ತಕ್ಕಂಥ ಒಂದು ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ನನಗನ್ಸ ಮಟ್ಟಿಗೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಬಂದಿದ್ದು ಮೇಲ್ಗಡೆ ರಾಹುಲ್ ಗಾಂಧಿ ಡೈರೆಕ್ಷನ್ ಮೇಲೆ ಬಂದಂಗೆ ಕಾಣ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ರಾಹುಲ್ ಗಾಂಧಿ ಅವರು ಕ್ರಿಶ್ಚಿಯನ್ ಇರೋದ್ರಿಂದ ಎಲ್ಲ ಜಾತಿ ಕ್ರಿಶ್ಚಿಯನ್ಗೆ ಹೊಡ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ಬರ್ತಾ ಇದೆ ನಮ್ಗೆ ಅನಿಸ್ತಾ ಇದೆ. ಇದು ಮಾಡಕೂಡ್ದು, ಇದು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಆಗಿ ಆ ಕ್ರಿಶ್ಚಿಯನ್ ವರ್ಡ್ಸನ್ನ ಬಿಟ್ಟು ಮೂಲ ಜಾತಿ ಇರ್ತೋ ಅದನ್ನ ತ ಈಗ ಬರ್ತಕ್ಕಂಥ ದಿನಗಳಲ್ಲಿ ಜನಗಣತಿ ಮಾಡ್ಬೇಕಂತ ನನ್ನ ನಮ್ಮ ಮನವರಿಕೆ ಇದೆ. ಹೀಗೆ ಮಾಡಿ ನಾವು ಖಂಡನೆ ಕೂಡ ಮಾಡ್ತಾ ಇದ್ದೀವಿ ಮಾತನ್ನ ಎಚ್ಚರಿಕೆ ಮುಖಾಂತರ ಹೇಳ್ತಾ ಇದ್ದೀವಿ.
ನಿನ್ನೆ ದಿವಸ ನಮ್ಮ ವೀರಶೈವ ಸಮಾಜದ ಎಲ್ಲ ಮಠಾಧೀಶರು ಒಂದು ಸುದ್ದಿಗೋಷ್ಠಿ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟರು. ಮೊನ್ನೆ ದಿವಸ ಬ್ರಾಹ್ಮಣ ಸಮಾಜದವರು ಮನವಿ ಕೊಟ್ಟರು. ಇವತ್ತಿನ ದಿವಸ ನಾವು ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಎಲ್ಲ ಸಮುದಾಯದ ಮುಖಂಡರು ಇವತ್ತು ತಮ್ಮ ಸುದ್ದಿಗೋಷ್ಠಿಯ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹಪಡಿಸೋದೇನೆಂದ್ರೆ, ಏನು ಅವೈಜ್ಞಾನಿಕವಾಗಿ ಮತ್ತು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅನಗತ್ಯವಾಗಿ ಇವತ್ತು ಹಿಂದುಳಿದ ವರ್ಗಗಳು ಮತ್ತು ದಲಿತರು ಅಲ್ಲದೆ ಈ ಹಿಂದೂ ಸಮಾಜವನ್ನು ಒಡೆಯುವಂಥ ನಿಟ್ಟಿನಲ್ಲಿ ಈಗ ತಾನೇ ನಮ್ಮ ಮಾಜಿ ಸಚಿವರು ಹೇಳ್ದಂಗೆ ಏನು ಹೊಲೆಯ ಕ್ರಿಶ್ಚಿಯನ್ನ, ಮಾದಿಗ ಕ್ರಿಶ್ಚಿಯನ್ನ, ವಾಲ್ಮೀಕಿ ಕ್ರಿಶ್ಚಿಯನ್ನ, ಏನು ಬೆಸ್ತ ಕ್ರಿಶ್ಚಿಯನ್ನ, ಲಂಬಾಣಿ ಕ್ರಿಶ್ಚಿಯನ್ನ, ಈ ರೀತಿಯಾಗಿ ಸುಮಾರು ನಲವತ್ತೇಳು ಏನು ಹಿಂದೂ ಸಮಾಜದ ಜಾತಿಗಳ ಮುಂದೆ ಇವತ್ತು ಕ್ರಿಶ್ಚಿಯನನ್ನು ಸೇರಿಸುವ ಮುಖಾಂತರ ಅವುಗೆ ಅವುಗಳಿಗೆ ಹಿಂದುಳಿದ ವರ್ಗ ಕ್ರಮ ಸಂಖ್ಯೆ ನೀಡಿದ್ದು ಕಾನೂನು ಬಾಹಿರವಾಗಿದೆ. ಆದ್ದರಿಂದ ಕೂಡಲೇ ಆ ಒಂದು ಕ್ರಮ ಸಂಖ್ಯೆ ಇರುವಂಥ ಈ ಒಂದು ಕ್ರಿಶ್ಚಿಯನ್ ಪದ ಬಳಸುವಂಥ ಜಾತಿ ಪದಗಳನ್ನು ಕೈ ಬಿಡಬೇಕು ಎನ್ನುವಂಥ ಒಂದು ಆಗ್ರಹವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಕೊಡಲಿಕ್ಕೆ ಬಂದಿದ್ದೀವಿ. ಆದ್ದರಿಂದ ಈಗ ತಾನೇ ನಮ್ಮ ಅಂಬಾರಣ್ಣವರು ಮತ್ತು ಮಾಜಿ ಸಚಿವರು ಹೇಳ್ದಂಗೆ ಸಿದ್ದರಾಮಯ್ಯನವರು ತರಾತುರಿಯಲ್ಲಿ ಇವತ್ತಿನ ದಿವಸ ಎಲ್ಲಿ ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಮಾಡ್ತು ಅಂದ್ರೆ ನಮ್ಮ ಬಂಡವಾಳ ಎಲ್ಲ ಹೋಗಿಬಿಡ್ತದೆ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಸಮೀಕ್ಷೆ ಮಾಡ್ತಾರೆ. ಅದು ಹದಿನೈದು ದಿವಸಗಳಲ್ಲಿ ಮಾಡೋದು ಅಸಾಧ್ಯದ ಮಾತದ.
ಆದ್ದರಿಂದ ಕೂಡಲೇ ಅದಕ್ಕೆ ಸಮಯಾವಕಾಶವನ್ನು ತೆಗೆದುಕೊಂಡು ಸುಮಾರು ಏಳು ಕೋಟಿ ಜನಸಂಖ್ಯೆಯ ಒಂದು ಸಮಗ್ರವಾದಂಥ ಚಿತ್ರಣ ಮಾಡಬೇಕಪ್ಪ ಅಂದ್ರೆ ಸಮಯಾವಕಾಶ ತೆಗೆದುಕೊಂಡು ಮಾಡಬೇಕು. ಕೂಡಲೇ ಈ ರೀತಿಯಾದಂಥ ಒಂದು ಕ್ರಿಶ್ಚಿಯನ್ ಅನ್ನುವಂಥ ಪದಗಳಿರುವಂಥ ಜಾತಿಗಳನ್ನು ಆ ಪಟ್ ಆ ಕಾಲಮ್ಗಳನ್ನು ತೆಗೆದುಹಾಕುವ ಮುಖಾಂತರ ಇಡೀ ಒಂದು ಹಿಂದೂ ಸಮಾಜ ಗಟ್ಟಿಯಾಗಿ ನಿಲ್ಲುವಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು.
ಕಾಲಂ ತೆಗೆದು ಹಾಕು.
ಇಲ್ಲವಾದಲ್ಲಿ ನಾವು ಇವತ್ತಿನ ದಿವಸ ಮಠಾಧೀಶರು, ಎಲ್ಲ ಸಮಾಜದವರು, ಹಿಂದೂ ಸಮಾಜದವರು ಕೂಡ್ಕೊಂಡು ಇವತ್ತು ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.
ಹಲೋ, ಹಾಂ, ಏನ್ ಮಾಡಿದೇವತ್ತ? ಅಲ್ಲಿ ತುಗ್ಲಕ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ದಲಿತರು ಮತ್ತು ಹಿಂದೂ ಧರ್ಮದ ವಿರೋಧಿ ನಿಲುವನ್ನು ತಾಳ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತು ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಚವ್ಹಾಣ್ ಸಾಹೇಬ್ರು ಹೇಳ್ದಂಗೆ ಈ ಹಿಂದುಳಿದ ವರ್ಗಗಳ ಜನಗಣತಿಯಲ್ಲಿ ಕ್ರಿಶ್ಚಿಯನ್ ಅಂತಕ್ಕಂಥ ಕಾಲಮ್ ಇಟ್ಟಿರುವುದು ಯಾಕೆ ಅಂತ ನಮ್ಮ ಪ್ರಶ್ನೆ. ನೀವು ಬಹುಸಂಖ್ಯಾತರು ಅಸ್ಪೃಶ್ಯರು ಕ್ರಿಶ್ಚಿಯನ್ ಆಗ್ಯಾರ. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ನೀವು ಆ ಕಾಲಮ್ ಇಲ್ದಿಲ್ಲ. ಈಗ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಜನಗಣತಿ ಹದಿನೈದು ದಿವಸನಾಗೆ ಮಾಡ್ತೀನಿ ಅಂತ ತರಾತುರಿಯಾಗಿ ಹೊಂಟ್ರಿ. ಅದು ಒಂದು ವರ್ಷ ಆದರೂ ಸಾಧ್ಯ ಇಲ್ಲ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ನೀವು ಅರವತ್ತೈದು ವರ್ಷ ಆದ್ರೂ ಹಿಂದುಳಿದ ವರ್ಗದ ಶಾಶ್ವತ ಆಯೋಗ ಮಾಡಿರಲಿಲ್ಲ, ನೀವು ಜನಗಣತಿ ಮಾಡಿರಲಿಲ್ಲ. ಹತ್ತೊಂಬತ್ತು ನೂರ ಮೂವತ್ತೊಂದರದಾಗ ಆದ ಜನಗಣತಿನೇ ಇಲ್ಲಿವರೆ ಇಲ್ಲಿ ತನಕ ಹೊಂಟದ ಹಿಂದುಳಿದ ವರ್ಗಗಳದು. ಆದ್ರೆ ಇವತ್ತು ನರೇಂದ್ರ ಮೋದಿಜಿಯವರು ಇದಕ್ಕೆ ವಿಶೇಷ ಒತ್ತು ಕೊಟ್ಟು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಮಾಡೋದ್ರ ಮೂಲಕ, ಜನಗಣತಿ ಮಾಡೋದ್ರ ಮೂಲಕ ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಧ್ಯಯನ ಮಾಡ್ತಕ್ಕಂಥದ್ದು ನೋಡಿ ಎಲ್ಲಿ ಹಿಂದುಳಿದ ವರ್ಗಗಳು ಮತ್ತು ದಲಿತರು ಎಲ್ಲ ಭಾರತೀಯ ಜನತಾ ಪಕ್ಷದ ಕಡೆ ಹೋಗಂಗಾರ, ಮೋದಿಯವ್ರ ಕಡೆ ಹೋಗಂಗಾರ ಅಂತೇಳಿ ಭಯಭೀತರಾಗಿ ಸಿದ್ದರಾಮಯ್ಯ ತರಾತುರಿ ಒಳಗೆ ಹದಿನೈದು ದಿವ್ಸನಾಗೆ ನಾವು ಒಂದು ವರದಿ ಕೊಡ್ತೀವಿ. ಕಾಂತರಾಜು ವರದಿ ನಮ್ಮ ಚವ್ಹಾಣ್ ಸಾಹೇಬ್ರು ಹೇಳ್ದಂಗೆ ರಾಹುಲ್ ಗಾಂಧಿಯವ್ರ ಮಾತು ಕೇಳಿ, ಸೋನಿಯಾ ಗಾಂಧಿ ಮಾತು ಕೇಳಿ ತಿರಸ್ಕಾರ ಮಾಡಿದ್ರು. ಅದು ಸರಿಯಾದ ವರದಿ ಇತ್ತು. ಆದ್ರೆ ಈಗ ಮತ್ತೊಂದು ಆಯೋಗ ರಚನೆ ಮಾಡೋದ್ರ ಮೂಲಕ ಈ ವರದಿ ತರಾತುರಿಯಲ್ಲಿ ಹದಿನೈದು ದಿವ್ಸನಾಗ ಹ್ಯಾಂಗೆ ಸಾಧ್ಯ ಆಗ್ತದ? ಮೂರು ತಿಂಗಳ ಕಾಲಾವಕಾಶ ಕೊಟ್ರು ಮನ್ಯಾಗ ಕೂತೆ ಮಾಡ್ಯಾರ ನಾಗಮೋಹನ್ ದಾಸ್ ಆಯೋಗದ ವರದಿ ಟೀಮ್ನವರು. ಇದು ಹದಿನೈದು ದಿವ್ಸನಾಗೆ ಇಡೀ ಹಿಂದುಳಿದ ವರ್ಗಗಳ ನಾವು ಏಳು ಕೋಟಿ ಜನರದು ಹ್ಯಾಂಗೆ ಸಾಧ್ಯ ಆಗ್ತದ? ಇಲ್ಲಿ ಉದ್ದೇಶ ಏನದ? ಈ ಕ್ರಿಶ್ಚಿಯನ್ ಅಂತಕ್ಕಂಥ ಕಾಲಮ್ ಇಡೋದ್ರ ಮೂಲಕ Lingayat Christian, Vokkaliga Christian, Holeya Christian, Madiga Christian, Lambani Christian, Bhovi Christian, Kabbaliga Christian, Kuruba Christian ಅಂತೇಳಿ ಎಂಟು ಹಿಂದೂ ಧರ್ಮ ಒಡಿತಕ್ಕಂಥ ಹುನ್ನಾರ ಸಿದ್ದರಾಮಯ್ಯನ ಸರ್ಕಾರ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅಣತಿಯಂತೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ. ಎಲ್ಲ ಕ್ರಿಶ್ಚಿಯನ್ರೇನು ಆಗ್ಯಾರ ಕೆಲವರು ಯಾವ್ಯಾವುದೋ ಕಾರಣಕ್ಕಾಗಿ ಅವ್ರಿಗೆ ಮನವಿ ಮಾಡ್ತೀವಿ, ಮತ್ತು ತಾವು ಪುನಃ ಹಿಂದೂ ಧರ್ಮಕ್ಕೆ ಬರ್ರಿ, ಗರ್ವಾಪ್ಸಿ ಆಗ್ರಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.